ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ SAMRAT ANIL ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ SAMRAT ANIL YouTube channel. ಸ್ನೇಹಿತರೆ, ಮುಖ್ಯವಾಗಿ ನಿಮಗೆಲ್ಲ ಏನು ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ರೆ, ಸ್ನೇಹಿತರೆ, ನಾಳೆ ಬೆಳಿಗ್ಗೆ ಅಂದರೆ ಬುಧವಾರ ಬೆಳಿಗ್ಗೆ ಎಂಟು ಗಂಟೆಗೆ ಎಲ್ಲರೂ ಅಭ್ಯರ್ಥಿಗಳು ಐನೂರ ನಲವತ್ತೈದು ಪೋಸ್ಟ್ ಏನು ಡಿ ಕಮ್ ಸಿ ಹುದ್ದೆ ಇದೆಯಾ ಸ್ನೇಹಿತರೆ, ಅದಕ್ಕೆ ಮನವಿ ಕೊಡಲಿಕ್ಕೆ ಸಿ ಎಂ ಸಾಹೇಬ್ರನ್ನ ಭೇಟಿ ಮಾಡೋಕ್ಕೆ ಅಭ್ಯರ್ಥಿಗಳೆಲ್ಲ ಕೈ ಜೋಡಿಸಿದ್ದಾರೆ. ದಯವಿಟ್ಟು ಬೆಂಗಳೂರು ಸುತ್ತಮುತ್ತ ಯಾರ್ಯಾರು ಇದ್ದೀರಾ ಸ್ನೇಹಿತರೆ, ಬೆಂಗಳೂರು ಸುತ್ತಮುತ್ತ ಡಿಸ್ಟಿಕ್ಗಳಾಗ್ಬೋದು, ನೀವು ದೂರದಿಂದ ಬರುವಂಥ ಅವಶ್ಯಕತೆ ಇಲ್ಲ ರಿಸ್ಕ್ ತಗೊಂಡು. ಏನಕ್ಕೆ ಅಂತ ಹೇಳಿದ್ರೆ, ಇದು ಸಡನ್ಲಿ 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 ನಿರ್ಧಾರ ಆಗಿರೋ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ದೂರದಿಂದ ಬರೋದು ಬೇಡ. ಬೆಂಗಳೂರು ಸುತ್ತಮುತ್ತ ಯಾರಿದ್ದೀರಾ, ಇಲ್ಲ ನಿಮ್ಗೆ ಏನಾದರೂ ಅನುಕೂಲ ಇದ್ದರೆ ಖಂಡಿತವಾಗ್ಲೂ ಬಂದು ಕೈ ಜೋಡಿಸಿ. ಸಂಘಟನೆ ಸಂಘಟನೆಯೊಂದಿಗೆ ದೊಡ್ಡ ಗುಂಪೊಂದಿಗೆ ನಾವು ಸಿ ಎಂ ಸಾಹೇಬ್ರ ಸಾಹೇಬ್ರನ್ನ ಭೇಟಿ ಮಾಡೋಣ. ಖಂಡಿತ ನಾಳೆ ಸಿಗ್ತಾರಂತೆ ಬೆಳಿಗ್ಗೆ ಎಂಟು ಗಂಟೆಗೆ. ಯಾರ್ಯಾರು ಬೆಂಗಳೂರು ಸುತ್ತಮುತ್ತ ಇದ್ದೀರಾ ಸ್ನೇಹಿತರೆ, ಬರೋರು ಬನ್ನಿ. ನಿಮಗೆ ಅನುಕೂಲ ಆದರೆ ಬೆಳಿಗ್ಗೆ ಎಂಟು ಗಂಟೆ ಒಳಗಡೆ ದಯವಿಟ್ಟು ಬೆಂಗಳೂರು ರೀಚ್ ಆಗಿ ಸಪೋರ್ಟ್ ಮಾಡಿ. ಯಾರ್ಯಾರ್ದು ಒಂದು ಮಾರ್ಕ್ಸು ಎರಡು ಮಾರ್ಕ್ಸು ಅಲ್ಲಿ ಯಾರ್ಯಾರ್ದು ಕ ನಿಮ್ಗೆ ಚಾನ್ಸಸ್ ಹೋಗಿದೆ, ನೀವೇನಾದ್ರು ಕೈ ಜೋಡಿಸಿ ಐನೂರ ನಲವತ್ತೈದು ಪೋಸ್ಟ್ನ ನೀವೇನಾದರೂ ಪಡ್ಕೊಂಡ್ರೆ ಖಂಡಿತ ನಿಮಗೆಲ್ಲ ಖಂಡಿತ ಹುದ್ದೆ ಸಿಕ್ಕೇ ಸಿಗುತ್ತೆ, ಕಂಡಕ್ಟರ್ ಹುದ್ದೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಎಲ್ಲರೂ ಕೂಡ ನಾಳೆ ಬೆಳಿಗ್ಗೆ ಬುಧವಾರ ಕೈ ಜೋಡಿಸಿ ಸಪೋರ್ಟ್ ಮಾಡಿ. ಬೆಳಿಗ್ಗೆ ಎಂಟು ಗಂಟೆ ಒಳಗಡೆ ಮಾರ್ನಿಂಗ್ ಇರಬೇಕು ಸ್ನೇಹಿತರೆ. ಯಾರ್ಯಾರು ಬರ್ತಾಯಿದ್ರೆ ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಬೆಂಗಳೂರು ಸುತ್ತಮುತ್ತ ಇರೋರು, ಬೆಂಗಳೂರು ಸುತ್ತಮುತ್ತ ಡಿಸ್ಟಿಕ್ಕು ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರ್ಯಾರು ಇದ್ದೀರಾ ಸ್ನೇಹಿತರೆ, ಎಲ್ಲರೂ ಕೂಡ ಕೈ ಕೈ ಜೋಡಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕ- ಕರ್ನಾಟಕ, ಜೈ K S R T C.